ನಮಸ್ಕಾರ, ನಾನು ಡಾಕ್ಟರ್ ಶಿವಾನಂದ್ ಹಿರೇಮಠ್, ಸೈಕ್ಯಾಟ್ರಿಸ್ಟ್, ಹುಬ್ಳಿಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿ ನಮ್ಮ ಗಾದೆ ಮಾತು ಹೇಳುತ್ತೆ. ಆದ್ರೆ ಈ ಗಾದೆ ಮಾತನ್ನ ಎಲ್ಲಾ ಸಂದರ್ಭಗಳಲ್ಲೂ ಎಲ್ಲಾ ಮದುವೆಗಳಲ್ಲೂ ನಾವು ಉಪಯೋಗಿಸಬಹುದಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಇತ್ತೀಚೆಗಾದಂತಹ ಒಂದು ಸಂದರ್ಭ, ಒಂದು ಪ್ರಸಂಗವನ್ನ ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೇನೆ. ಒಬ್ಳು ಹುಡುಗಿ, ಬಹುಶಃ 23-24 ವಯಸ್ಸಿನವಳು ಇರ್ಬೋದು. ಸುಮಾರು 4-5 ವರ್ಷದಿಂದ ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಳ್ತಾ ಇದ್ಲು. ಅವಳಿಗೆ ಸೈಕೋಸಿಸ್ ಅಂತ ಹೇಳಿ ಒಂದು ಕಂಡೀಷನ್ ಇತ್ತು. 4-5 ವರ್ಷದಿಂದ ಟ್ರೀಟ್ಮೆಂಟ್ ಶುರು ಮಾಡಿದಾಗಿಂದ ಆ ರೋಗದ ಚಿಹ್ನೆಗಳು ಎಲ್ಲ ಕಡಿಮೆ ಆಗಿದ್ವು. ಅವಳು ಸಾಮಾನ್ಯ ಜನರಂತೆ ಎಲ್ಲ ರೀತಿ ಫಂಕ್ಷನಲ್ ಆಗಿದ್ಲು. ಒಂದು ಆಫೀಸಲ್ಲಿ ಕೆಲಸಕ್ಕೆ ಹೋಗ್ತಿದ್ಲು, ಕಂಪ್ಯೂಟರ್ ಆಪರೇಟ್ ಮಾಡ್ತಿದ್ಲು, ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡ್ತಿದ್ಲು. ಹೀಗಾಗಿ ಅವರ ಪೇರೆಂಟ್ಸ್ ತುಂಬಾ ಖುಷಿಯಾಗಿದ್ರು. ಅದ್ರ ಜೊತೆಗೆ ಒಂದು ಅಪ್ರಿಹೆನ್ಷನ್ ಅವ್ರಿಗಿತ್ತು. ಮಗಳ ಮದುವೆಯ ಸಮಯ ಬಂದಾಗ ನಾವು ಅವಳಿಗೆ ಈ ಮನೋರೋಗ ಇರೋದು ಅಥವಾ ಅವಳ ಮಾತ್ರೆಗಳನ್ನ ತಗೊಳ್ಳೋದನ್ನ ಆ ಗಂಡಿನ ಕಡೆಯವ್ರಿಗೆ ಹೇಳಬೇಕು, ಹೇಳಬಾರ್ದು ಅಂತ ಹೇಳಿ. ಒಂದು 3 ತಿಂಗಳ ಹಿಂದೆ ಅವ್ರು ಫಾಲೋಅಪ್ಗೆ ಬಂದಾಗ ಹೇಳಿದ್ರು, ಡಾಕ್ಟ್ರೇ ಎಂಗೇಜ್ಮೆಂಟ್ ಮಾಡಿದೀವಿ, ಹುಡುಗ ಒಂದು ಕಂಪನಿಯಲ್ಲಿ ಚೆನ್ನಾಗಿ ಇರುವಂತಹ ಒಂದು ಪೋಸ್ಟಲ್ಲಿ ಇದ್ದಾನೆ, ಚಲೋ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೊಂದು ತಿಂಗಳಾದ್ಮೇಲೆ ಮದುವೆ ಇಟ್ಕೊಂಡಿದೀವಿ ಅಂತ ಹೇಳಿ. ಆದ್ರೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಕೇಳುವಂತ ಪ್ರಶ್ನೆ, ನೀವು ನಿಮ್ಮ ಮಗಳಿಗೆ ಇದ್ದಂತಹ ಸಮಸ್ಯೆಯ ಬಗ್ಗೆ ಆ ಗಂಡಿನ ಕಡೆಯವರಲ್ಲಿ ಪ್ರಸ್ತಾಪ ಮಾಡಿದಿರಾ ಅಥವಾ ಹೇಳಿದಿರಾ ಅಂತ ಕೇಳಿದ್ವಿ. ಅವರು, ಇಲ್ಲ ಡಾಕ್ಟ್ರೇ, ಹೇಳಿದ್ರೆ ಯಾರು ಒಪ್ಪುಕೊಳ್ತಾರೆ, ಮಾನಸಿಕ ಅಂದ್ರೆ ಮೊದಲೇ ಎಲ್ಲರೂ ಹಿಂಜರಿತಾರೆ, ಅದ್ರ ಜೊತೆಗೆ ಮಾತ್ರೆ ತಗೊಳ್ತಾರೆ ಅಂತ ಅಂದ್ಕೂಡ್ಲೆ ಯಾರು ಮದುವೆ ಆಗ್ಲಿಕ್ಕೆ ಒಪ್ಲಿಕ್ಕಿಲ್ಲ, ಹಿಂಗಾಗಿ ನಾವು ಹೇಳಲಿಲ್ಲ ಅಂತ ಹೇಳಿದ್ರು. ಅವಾಗ ನಾನು ಹೇಳಿದ್ದು, ಏನೇ ಆಗ್ಲಿ ಹೇಳಿ ಕೇಳಿ ಮದುವೆ ಮಾಡ್ರಿ. ಬಹಳಷ್ಟು ಜನ ಒಪ್ಲಿಕ್ಕಿಲ್ಲ, ಆದ್ರೆ 100ಕ್ಕೆ 4, 5 ಅಥವಾ 10 ಜನ ಒಪ್ಕೊಳ್ಳುವಂತ ಪಾಸಿಬಿಲಿಟಿ ಇರುತ್ತೆ. ಅದಕ್ಕೆ ಹೇಳಿ ಕೇಳಿ ಮದುವೆ ಮಾಡ್ರಿ. ಯಾಕಂದ್ರೆ ಹೇಳಲಿಲ್ಲ, ಅದಾದ್ಮೇಲೆ ಅವ್ರಿಗೆ ಇವೆಂಚುಲಿ ಗೊತ್ತಾಯ್ತು ಅಂತಂದ್ರೆ, ಗೊತ್ತಾಗೇ ಆಗುತ್ತೆ, ಗೊತ್ತಾಯ್ತು ಅಂತಂದ್ರೆ ಬಹಳ ನೀವು ಸಮಸ್ಯೆಗೊಳಗಾಗ್ತೀರಿ ಅಂತ ಹೇಳಿ ನಾನು ಅವಾಗಲೇ ಅವರಿಗೆ ಎಚ್ಚರಿಸಿದ್ದೆ. ಅವರು ಆಯ್ತು ಡಾಕ್ಟ್ರೇ ನೋಡೋಣ ಅಂತ ಹೇಳಿ ಹೋಗಿದ್ರು. ಇತ್ತೀಚೆಗೆ ಮೊನ್ನೆ ಹೋದ ವಾರ ಅವ್ರು ಮತ್ತೆ ಮಗಳನ್ನ ಕರ್ಕೊಂಡು ಫಾಲೋ ಅಪ್ ಬಂದ್ರು. ಹೇಳಿದ್ರು, ನನ್ನ ಮಗಳ ಮದುವೆ ಆಗಿದೆ ಡಾಕ್ಟ್ರೆ, ಆದ್ರೆ ಅವಳ ಮಾತ್ರೆಗಳನ್ನ ಗಂಡನ ಮನೆಗೆ ಹೋದ್ಮೇಲೆ ನಿಲ್ಲಿಸಿದ್ಲು, ಈಗ ಮತ್ತೆ ಯಾಕೋ ಆ ಚಿಹ್ನೆಗಳು ಕಾಣಿಸ್ತಾ ಇದ್ದಾವೆ. ಆವಾಗ ನಾನು ಅವರಿಗೆ ಅದನ್ನೇ ಮತ್ತೆ ಹೇಳಿದೆ, ಬಹುಶಃ ನೀವು ಹೇಳಿ ಮದುವೆ ಮಾಡ್ಬೇಕಾಗಿತ್ತೇನೋ, ಯಾಕಂತಂದ್ರೆ ಮದುವೆ ಅನ್ನೋದು ಒಂದು ಒತ್ತಡವಿರುವಂತಹ ಜೀವನದ ಸಂದರ್ಭ. ಬೇರೆ ಮನೆಗೆ ಹೋಗ್ಬೇಕು, ಅಲ್ಲಿ ಒಂದು ಪರಿಸ್ಥಿತಿಗೆ ಹೊಂದ್ಕೊಳ್ಬೇಕು, ಆಚಾರ ವಿಚಾರ ನೀತಿಗಳು ಬೇರೆ ಬೇರೆ ಇರ್ತವೆ. ಹಿಂಗಾಗಿ ಆ ಒತ್ತಡ ಸಂದರ್ಭದಲ್ಲಿ ಚಿಹ್ನೆಗಳು ಮರುಕಳಿಸಬಹುದು ಅಂತ ಹೇಳಿ ಮೊದಲು ಅವ್ರಿಗೆ ನಾನು ಹೇಳಿದ್ದೆ. ಮತ್ತೆ ನಾವು ಎಲ್ಲ ಅಸೆಸ್ಮೆಂಟ್ ಮಾಡಿ ಟ್ರೀಟ್ಮೆಂಟ್ ಅನ್ನ ಶುರು ಮಾಡಿದ್ವಿ. ಅದಾದ್ಮೇಲೆ ಒಂದು ವಾರ ಬಿಟ್ಟು ಅವರ ಗಂಡ, ಆ ಹುಡುಗಿ ಗಂಡ, ಅವರ ತಂದೆ ತಾಯಿ, ಹುಡುಗಿ ತಂದೆ ತಾಯಿ ಎಲ್ಲರೂ ಬಂದರು. ಅದಾದಮೇಲೆ ಗಂಡ, ಹುಡುಗಿ ಗಂಡ ಎಲ್ಲರೂ ಕೂತ್ಕೊಂಡ್ರು. ಹುಡುಗಿ ಗಂಡ ಕೇಳ್ದ, ಏನ್ರಿ ಡಾಕ್ಟರ್ ಇದ್ರದ್ದು ಕಂಡೀಷನ್ ಏನು, ಯಾಕೆ ಮಾತ್ರೆ ತಗೋತಾರೆ, ಯಾಕೆ ಹಿಂಗೆ ಅಬ್ನಾರ್ಮಲಿ ಬಿಹೇವಿಯರ್ ಅವ್ರದ್ದಿದೆ ಅಂತ ಹೇಳಿ ಎಲ್ಲ ಕೇಳಿದ್ರು. ಆ ಕಾಯಿಲೆ ಬಗ್ಗೆ, ಅದರ ಪ್ರೊಗ್ನೋಸಿಸ್ ಬಗ್ಗೆ, ಮಾತ್ರೆಗಳ ಅವಶ್ಯಕತೆ, ಎಷ್ಟು ದಿವಸ ತಗೋಬೇಕು, ಏನು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಆದರೆ ಅವರು ಈ ಸಂಬಂಧವನ್ನ ಮುಂದುವರಿಸಲಿಕ್ಕೆ ಒಪ್ಪಲಿಲ್ಲ. ಅವ್ರು ಏನು ಹೇಳಿದ್ರು, ಮದುವೆಗಿಂತ ಮೊದಲೇ ನೀವು ಈ ವಿಷಯವನ್ನ ಹೇಳಿದ್ರೆ ನಾವು ಇದರ ಒಪ್ಕೊಂಡು ಮದುವೆ ಆಗ್ತಿದ್ವಿ, ಈ ಸಂದರ್ಭ ಬರ್ತಿರ್ಲಿಲ್ಲ, ಇಲ್ಲ ನಾವು ಮದುವೆ ಆಗ್ತಿರ್ಲಿಲ್ಲ, ಈ ಸಂದರ್ಭ ಉದ್ಭವನೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಹೇಳಿದ್ರು. It was a very ugly situation. But ಏನ್ ಮಾಡೋಕ್ಕಾಗೋದಿಲ್ಲ, ಮಾಡಿದ್ದನ್ನು ಮಹಾರಾಯ. ಅದಕ್ಕೆ ಈ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅನ್ನೋ ಗಾದೆ ಮಾತು ಎಲ್ಲ ಸಂದರ್ಭದಲ್ಲೂ it doesn't hold good. Especially ಮಾನಸಿಕ ಆರೋಗ್ಯ ಅಥವಾ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಹೇಳಿ ಕೇಳಿ ಮದುವೆ ಮಾಡೋದು ಒಳ್ಳೆಯದು. ಧನ್ಯವಾದ.